ನಮಸ್ಕಾರ ರೀ ಎಲ್ಲರಿಗೂ, ನೀವು ಕೇಳಾದಿರಿ ಸೂಪರ್ ಹಿಟ್ಸ್ 93.5 RedFM. ನಾನು ನಿಮ್ಮ ಪಕ್ಕಾ ಲೋಕಲ್ ಹುಡುಗ RJ Prateek. And ನಮ್ಮ ಜೊತೆ ಇವತ್ತು ಭಾಳ ಸ್ಪೆಷಲ್ ಗೆಸ್ಟ್ ಇದ್ದಾರೆ, ನಮ್ಮ ರಿಯಲ್ ಸ್ಟಾರ್ upendra ಸರ್ ಇದ್ದಾರೆ. ಸರ್
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಹೆಂಗಿದ್ರಿ ಸರ್?
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀನಿ. ತಾವೇ ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ sir. Sir, first of all ಹುಬ್ಳಿಗೆ ಬಂದಿರಿ ಸರ್. ಹುಬ್ಬಳ್ಳಿಗೆ ಬಂದ ತಕ್ಷಣ ಫಸ್ಟ್ ಥಾಟು, ಫಸ್ಟ್ ಫೀಲಿಂಗ್ ಏನು ಸರ್?
ಫಸ್ಟ್ ಫೀಲಿಂಗ್ ಬರೋದೇ ಕುಟುಂಬ ಆಡಿಯೋ ರಿಲೀಸ್ ಇಲ್ಲಿ ಮಾಡಿದ್ವಿ ನಾವು ಹುಬ್ಳೀಲಿ.
Yes sir.
ಅದು ನನ್ನ ಲೈಫ್ನೇ ಚೇಂಜ್ ಮಾಡಿದಂಥ ಸಿನಿಮಾ ಅದು.
Yes sir.
Upendra ಎಲ್ಲ ಆದಮೇಲೆ ನಾನು ಹೀರೋ ಆಗಿ ಮತ್ತೆ ನನ್ನ ಕೆರಿಯರ್ ಇದಾಗಿದ್ದೆ ಅಲ್ಲಿಂದ, ಕುಟುಂಬದಿಂದ. ಯಾವತ್ತೂ ಹುಬ್ಳಿ ಬಂದಾಗ ನನಗೆ ಅದೇ ಜ್ಞಾಪಕ ಬರುತ್ತೆ ಆ್ಯಕ್ಚುಲಿ. ಅದೊಂಥರ ರೀಬರ್ತ್ ಥರ ನನಗೆ. ಸೊ ಆ ಥರ ಯಾವಾಗಲೂ ಇಲ್ಲಿ ಬಂದಾಗ ಈ ಜನನ, ಈ ಕ್ರೌಡ್ನ ನೋಡಿದಾಗ, ಎಸ್ಪೆಷಲಿ ಯೂತ್ಸ್ ನೋಡಿದಾಗ ಅದು ಕೊಡೋ ಸ್ಪಿರಿಟೇ ಬೇರೆ.
Yes sir. Sir, ಈಗ ನಿಮಗೆ ಹುಬ್ಳಿಗೆ ಹೆಂಗೆ ಕನೆಕ್ಷನ್ ಐತಲ್ಲ ಸರ್, ನನಗೆ ನಿಮಗೂ ಕನೆಕ್ಷನ್ ಐತೆ ಸರ್. ಹೆಂಗಂತಂದ್ರೆ ನಿಮ್ಮದು ಬರ್ಡೇ September 18 sir, ನಂದು ಬರ್ಡೇ ಸಪ್ರೇಟ್ ಸರ್.
ಓ ಓಕೆ ಓಕೆ.
ಸರ್, ಈಗ ವಾರ್ನರಿಗೆ ಬಂದರೆ ಮೊನ್ನೆ ರಿಲೀಸ್ ಆಗಿರುವಂಥ ಒಂದು ಟೀಸರ್, ಯಾಕೆ ವಾರ್ನರ್ ಅನ್ನೋ ಪದ ಸರ್?
ಯಾಕಂದರೆ ಟೀಸರ್ ಟ್ರೈಲರ್ ಕೇಳಿ ಕೇಳಿ ನಿಮ್ಗೆ ಬೇಜಾರಾಗಿರುತ್ತೆ ಅಂದ್ಬಿಟ್ಟು ವಾರ್ನರ್ ಅಂತ ಇಟ್ಟಿದ್ದು.
Okay, so it is a warning that something big is coming, ಆ ರೀತಿ ಸರ್.
ಹಂಗೆ ಅನ್ಕೊಬೋದು ನೀವು.
ಓಕೆ ಸರ್, ಈಗ ಮೇಜರ್ಲಿ ನನಗೊಂದೆರಡು ಪ್ರಶ್ನೆ ಏನು ಕೇಳಬೇಕಪ್ಪ ಅಂತಂದ್ರೆ, ಆ ಟೀಸರ್ ನೋಡಿದ ಮೇಲೆ ಅಲ್ಲೇ ನೀವು ಒಂದು ಗನ್ ಶಾಟ್ ಇಟ್ಟಿರಲ್ಲ ಸರ್, ಅದ್ರ ಬಾಜುಗಡೆ ಒಬ್ಬರು ಕಿರೀಟ ಹಾಕೊಂಡು ಕೂತಿದ್ದಾರೆ sir. If you ask me, ನಾನು ನೋಡಿದ ಪ್ರಕಾರ ನನಗೇನು ಅನ್ನಿಸ್ತು ಅಂತಂದರೆ, ಒಂದು ಭಾರತ ಮಾತೆನ ಕುಂದಿರ್ಸ್ಕೊಂಡು ಇದು ಮಾಡಿರೋ ಪ್ರಕಾರ ನಂದು ಒಂದು thought sir. So what is it all about?
ಅದೇ ಅದನ್ನು ಒಬ್ಬೊಬ್ಬರು ನಾನು ಥಿಂಕ್ ಮಾಡಲಿ ಅಂತಲೇ ಅದನ್ನು ಇಟ್ಟಿರೋದು ಆ ಶಾಟ್ನ.
Yes sir. Sir, ಅದ್ರ ಜೊತೆಗೆ ನಿಮ್ದೇನಾರು ಡಬಲ್ ರೋಲ್ ಐತೆ ಸರ್ ಇದ್ರಾಗ?
ಅದನ್ನು ನೀವು ಪಿಕ್ಚರ್ ನೋಡ್ರೆ ಗೊತ್ತಾಗುತ್ತೆ.
ಅಲ್ಲ ಸರ್, ನಾನು ಅದಕ್ಕೆ ನಿಮಗೆ ಇದು ಪ್ರಶ್ನೆ ಕೇಳಿದೆ ಅಂದರೆ ಸರ್, ಅಫ್ಕೋರ್ಸ್ ಈ ರೀತಿ ಒಂದು ಡೆವಲಪ್ ಎಲ್ಲ ಕೆಟ್ಟೈತೆ ಸರ್. ನಾವು ಟೀಸರ್ದಾಗ ನೋಡಿದಾಗ 2040ಗೆ ಎಲ್ಲ ಕೆಟ್ಬಿಟ್ಟೈತಿ. ಸೊ ನನ್ನ ಪ್ರಕಾರ ನಾವೇನು ಅನಲೈಸ್ ಮಾಡಿದ್ವಿ ಅಂತಂದರೆ, ಎಲ್ಲ ಕೆಟ್ಟಾಗ ಕಲ್ಕಿ ಅನ್ನೋ ಒಂದು ಕ್ಯಾರೆಕ್ಟರ್ ಅದ, ಕಲಿ ಅನ್ನೋ ಕ್ಯಾರೆಕ್ಟರ್ ಅದ. ಸೊ ನೀವು ವಿಲನ್ ಶೇಡ್ ಒಳಗೆ ಕಾಣಿಸ್ಕೊಂಡಿರಿ ಸರ್ ಟೀಸರ್ ಒಳಗಡೆ. ಸೊ ಹೀರೋನು ನೀವೇ ಇರ್ಬೋದಾ ಅಂತ ಡಬಲ್ ರೋಲ್ ಅಂತ ನಂದೊಂದು ಕ್ಯೂರಿಯಾಸಿಟಿ ಸರ್.
ಯಾಕೆ ಇದು ಹೀರೋ ಥರ ಕಾಣಿಸ್ಲಿಲ್ವ ನಿಮಗೆ?
ಹೀರೋ ಅಂದರೆ ಸರ್, ನೀವು ಜನಕ್ಕೆ ಬಂದು ಫೈರ್ ಮಾಡ್ತೀರಲ್ಲ sir.
ಜನಕ್ಕೆ ಫೈರ್ ಮಾಡೋನು ಹೀರೋ ಅಲ್ಲ.
So the of course sir, release ಆಗ್ತಾ ಇದೆ. So what is your thought on it sir?
ಇಲ್ಲ, ಏನಿಲ್ಲಪ್ಪ, ಇದೊಂದು ಆ್ಯಕ್ಚುಲಿ ಒಂದೇ ಒಂದು ಹೇಳ್ಬೇಕಾದ್ರೆ ಮೆಟಫರಿಕ್ ಸಿನಿಮಾ ಇದು, ಸಿಂಬಾಲಿಸಮ್ ಇರೋ ಸಿನಿಮಾ.
Yes sir.
ಅದು ಏನೋ ನಮ್ಮ ಜನ ತುಂಬ ಬುದ್ಧಿವಂತರು ಅಂತಲೇ ಈ ಸಿನಿಮಾ ಮಾಡಿದ್ದೀನಿ. ಯಾಕಂದರೆ ನನಗೆ ಅದು ಯಾವತ್ತೋ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ನನಗೆ ಆ ಕಾನ್ಫಿಡೆನ್ಸು, ಜನನೂ ನನ್ನಿಂದ ಅದನ್ನೇ ಬಯಸ್ತಾರೆ. ಸೊ ಅದೇ ಥರ ಇರುತ್ತೆ ಈ ಸಿನಿಮಾ. ಡಿಕೋಡ್ ಮಾಡ್ತಾ ಹೋದರೆ ಸಿಕ್ಕಾಪಟ್ಟೆ ವಿಷಯಗಳಿರುತ್ತೆ ಈ ಸಿನಿಮಾದಲ್ಲಿ.
Yes sir.
ನನಗೆ ಅದೇ ಒಂದು ಕ್ಯೂರಿಯಾಸಿಟಿ, ಎಷ್ಟು ಡಿಕೋಡ್ ಮಾಡ್ತಾರೆ ನೋಡಬೇಕು ಆ್ಯಕ್ಚುಲಿ.
ಓಕೆ, ಸೊ ನಾವಂತೂ ವಾರ್ನರ್ ನೋಡಿದ ಮೇಲೆ ನಾವು ಪೂರ್ತಿ ಟೀಮ್ ಕೂತ್ಕೊಂಡು ಡಿಕೋಡ್ ಮಾಡಿದ್ದೀವಿ ಸರ್ ಕೆಲವೊಂದು ಎಲಿಮೆಂಟ್ಸನ್ನ. I don't know if it's correct or no, but ಅದರಲ್ಲೇ ಇಷ್ಟೊಂದು ಡೀಟೇಲ್ಸ್ ಇದೆ ಅಂದರೆ ಅಫ್ಕೋರ್ಸ್ ಸಿನಿಮಾ ಒಳಗೆ ಮಾತ್ರ ಭಾಳ ಇರ್ತದೆ ಸರ್. ಯಾಕಂತಂದ್ರೆ ನಾರ್ಮಲಿ ನಾವು ನಮ್ಮ ಭಾಷೆದಾಗ ಹೇಳಬೇಕು ಅಂತಂದರೆ ನಿಮ್ಮ ಪ್ರತಿ ಸಿನಿಮಾನು ತಲೆಯೊಳಗೆ ಹುಳ ಬಿಟ್ಟಂಗಿರ್ತದೆ ಸರ್. ಸೊ ಈಗ ಈ ಸಿನಿಮಾ ಒಳಗೆ ಯಾವ ರೀತಿ ಡಿಫ್ರೆಂಟ್ ಹುಳ ಬಿಡ್ತೀರಿ ಅಂತ ಕಾದ್ ನೋಡ್ಬೇಕು sir.
ಅಲ್ಲ, ಇದು ನಾನು ಹೇಳ್ತಾನೆ ಇದ್ದೀನಿ, ಇದನ್ನು ಹುಳ ಬಿಡೋ ಸಿನಿಮಾ ಅಲ್ಲ, ಇದು ಹುಳ ತೆಗಿಯೋಕ್ಕೆ ಪ್ರಯತ್ನ ಮಾಡಿರೋ ಸಿನಿಮಾ.
Yes sir.
ನಿಮ್ಮ ತಲೆಯಲ್ಲಿ ಎಷ್ಟು ಹುಳ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಪಿಕ್ಚರ್ ನೋಡಿದಾಗ.
Okay, so definitely sir, first day first show ಅಂದ್ರೆ ಗ್ಯಾರಂಟಿ ಸರ್. ನಮ್ಮ ಆಡಿಯನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಅದೇ ಇಷ್ಟೇ ಹೇಳ್ತೀನಿ, ಎಲ್ಲ ಏನು UI cinema ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಬೇಕು ನಮ್ಮ ಮೇಲೆ. UI ನೋಡಿ ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.